ಎಲ್ರಿಗೂ ನಮಸ್ಕಾರ. ಬನವಾಸಿ ಬಳಗ ಮತ್ತು ಕನ್ನಡ ಭಾಷಾಧ್ಯಯನ ವೇದಿಕೆ ಹಮ್ಮಿಕೊಂಡಿರುವಂಥ ಎಲ್ಲರ ಕನ್ನಡ ಓದುಕೂಟ 2011ಕ್ಕೆ ತಮ್ಮೆಲ್ಲರನ್ನ ಅಕ್ಕರೆಯಿಂದ ಬರಮಾಡ್ಕೊಳ್ತಾ ಇದ್ದೀನಿ. ಬನವಾಸಿ ಬಳಗ ಇದು 2005ನೇ ಇಸ್ವಿನಲ್ಲಿ ಹುಟ್ಕೊಂಡಂಥ ಒಂದು ಕನ್ನಡ ಪರ ಸಂಘಟನೆ. ಬನವಾಸಿ ಬಳಗನ ಕಟ್ಕೊಂಡಿರೋರು ನಾವುಗಳೆಲ್ಲ ವೃತ್ತಿಪರರು, ಅಂದರೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿಕೊಂಡು ಬನವಾಸಿ ಬಳಗನ ಕಟ್ಕೊಂಡಿದ್ದೀವಿ. ಮೂಲತಃ ಕನ್ನಡ, ಕನ್ನಡಿಗ, ಕರ್ನಾಟಕ ಇವುಗಳ ಏಳಿಗೆಗಾಗಿ ಒಂದಷ್ಟು ಚಿಂತನೆ ಮಾಡುವಂಥ ಕೆಲಸ ಮತ್ತು ಒಂದಷ್ಟು ಚಟುವಟಿಕೆಗಳನ್ನ ಮಾಡುವಂಥ ಕೆಲಸನ ಬನವಾಸಿ ಬಳಗ ಮಾಡ್ಕೊಂಡು ಬಂದಿದೆ. ಇಲ್ಲಿ ನಮ್ಮಲ್ಲಿ ಹಲವಾರು ದೇಶಗಳನ್ನ ಸುತ್ತುವಂಥ ಅವಕಾಶ ನಮ್ಮ ಗೆಳೆಯರಿಗೆ ಸಿಕ್ಕಿದ್ರಿಂದ ಬೇರೆ ಬೇರೆ ದೇಶದಲ್ಲಿ ಎಂಥ ವ್ಯವಸ್ಥೆ ಇದೆ, ಅಲ್ಲಿ ತಮ್ಮ ನಾಡುಗಳನ್ನ ಹೇಗೆ ಕಟ್ಕೊಂಡಿದ್ದಾರೆ, ಏಳಿಗೆ ಹೊಂದಿದಂಥ ನಾಡುಗಳಲ್ಲಿ ಯಾವ ಥರದ ವ್ಯವಸ್ಥೆಗಳಿದೆ ಅನ್ನೋದನ್ನೆಲ್ಲ ನಾವು ಕಂಡಾಗ ಕರ್ನಾಟಕದ ಏಳಿಗೆಗೂ ಕೂಡ ಆಗಬೇಕಾದೇನು ಅಂತ ನಿಜವಾಗಿ ಚಿಂತನೆ ಮಾಡುವಂಥ ಒಂದು ಸನ್ನಿವೇಶ ಉಂಟಾಯಿತು. ಹಾಗಾಗಿ ನಾವು ಈ ಬನವಾಸಿ ಬಳಗದಲ್ಲಿ ಕೆಲಸದಲ್ಲಿ ತೊಡಕೊಂಡ್ವಿ. ಮೊದಮೊದಲಿಗೆ ನಾವು ಒಂದಷ್ಟು ಜಾಗೃತಿ ಮೂಡಿಸೋ ಕೆಲಸದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ನೆರೆ ಪರಿಹಾರ ಅಂತ ಕೆಲಸಗಳು, ಮತ್ತು ಕನ್ನಡದವ್ರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಉದ್ಯೋಗ ಮಾರ್ಗದರ್ಶನ ಅಂತ ಕೆಲಸಗಳು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ವಿ. ಅವುಗಳ ಜೊತೆ ಜೊತೆಗೆ ಮೂಲಭೂತವಾಗಿ ಆಗಬೇಕಾದ ಬದಲಾವಣೆಗಳೇನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ, ಯಾವುದೇ ನಾಡು ಏಳಿಗೆ ಹೊಂದಬೇಕಾದ್ರೆ ಏನಿದೆ ಆ ನಾಡುಗಳಲ್ಲಿ ಅಂತ ಒಂದು ಹುಡುಕೋ ಪ್ರಯತ್ನ ಮಾಡಿದ್ವಿ. ಈ ಪ್ರಯತ್ನದಲ್ಲಿ ನಮಗೆ ಕಂಡಿದ್ದು 4 ಕಂಬಗಳು. ಆ 4 ಕಂಬಗಳು ಯಾವುದು ಅಂತಂದರೆ, ಆ ನಾಡಿನ ಒಂದು ಕಲಿಕೆ, ಆ ನಾಡಿನ ಜನರ ದುಡಿಮೆ, ಆ ನಾಡಿನ ಜನರಲ್ಲಿರುವಂಥ ಒಗ್ಗಟ್ಟು ಮತ್ತು ಅವರಲ್ಲಿ ಸಾಧಿಸಬೇಕು ಅಂತ ಇರೋ ಛಲ. ಈ 4 ಒಂದು ನಾಡಿನ ಏಳಿಗೆಗೆ ಆಧಾರ ಸ್ತಂಭಗಳಾಗಿವೆ. ಈ ನಾಲ್ಕರಲ್ಲೂ ಹಾಸು ಹೊಕ್ಕಾಗಿರೋದು ಆ ಜನರ ಆಡೋ ನುಡಿ. ಹಾಗಾಗಿ ನುಡಿ ಅನ್ನೋದು ಒಂದು ನಾಡಿನ ಏಳಿಗೆಯ ಮಹತ್ವದ ಪಾತ್ರ ವಹಿಸುತ್ತೆ ಅನ್ನೋದನ್ನು ನಾವು ಮನವರಿಕೆ ಮಾಡ್ಕೊಂಡ್ವಿ. ಹಾಗಾಗಿ ಕನ್ನಡದ ನುಡಿ ಇದರ ನಿಜವಾದ ಸ್ವರೂಪ ಏನು, ಇದು ಕನ್ನಡದ ಏಳಿಗೆ ಆಗ್ಬೇಕಾದ್ರೆ, ಕನ್ನಡ ನಾಡಿನ ಏಳಿಗೆ ಆಗಬೇಕಾದ್ರೆ ಕನ್ನಡದ ನುಡಿಯ ವೈಜ್ಞಾನಿಕವಾದ ಅಧ್ಯಯನ ಆಗಬೇಕು ಅನ್ನೋ ಒಂದು ದಿಕ್ಕಲ್ಲಿ ನಾವು ಹೊರಟು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಈ ಕಾರ್ಯಕ್ರಮದ ಬಗ್ಗೆ ಈ ಇವತ್ತಿನ ದಿನದ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಒಂದಷ್ಟು ವೇಳಾಪಟ್ಟಿನ ನಿಮಗೆ ತಿಳಿಸ್ತೀನಿ.
ಈಗ ಕಾರ್ಯಕ್ರಮನ ದೀಪ ಬೆಳಗೋದು ಮುಖಾಂತರ 10:45ರಿಂದ 11 ಗಂಟೆ ತನಕ ಉದ್ಘಾಟನೆ ಇರುತ್ತೆ. 11ರಿಂದ 11:30 ತನಕ ಪ್ರಾಸ್ತಾವಿಕ ಭಾಷಣ ಕಿರಣ್ ಅವರು ಮಾತಾಡ್ತಾ ಇದ್ದಾರೆ, ಬನವಾಸಿ ಬಳಗದ ಕಿರಣ್ ಅವರು. ಮತ್ತು 11:30ರಿಂದ 12:10 ತನಕ ಈ ಕಾರ್ಯಕ್ರಮದಲ್ಲಿ ಈ ಒಂದು ಓದುಕೂಟಕ್ಕೆ ನಾವು ಪ್ರಬಂಧಗಳನ್ನ ಆಹ್ವಾನಿಸಿದ್ವಿ. ಇದರಲ್ಲಿ ಕೆಲವು ಆರಿಸಿದ ಪ್ರಬಂಧಗಳನ್ನ ಇಲ್ಲಿ ನಿಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದಾರೆ, ಅದನ್ನು ಬರೆದಿರೋವಂಥವ್ರು. ಆ ಪ್ರಬಂಧಗಳು 20 ನಿಮಿಷ ಅವರು ಮಾತಾಡ್ತಾರೆ, ಮತ್ತು ಒಂದು 10 ನಿಮಿಷ ಅದ್ರ ಬಗ್ಗೆ ಪ್ರಶ್ನೋತ್ತರ ಇರುತ್ತೆ, ಯಾರು ಪ್ರಶ್ನೆಗಳನ್ನ ಕೇಳ್ಬೋದು. ಅದಾದಮೇಲೆ ಒಟ್ಟು ಪ್ರಬಂಧಗಳು ಮುಗಿಯೋ ಹೊತ್ತಿಗೆ 1 ಗಂಟೆ 30 ನಿಮಿಷ ಆಗಿರುತ್ತೆ. 1:30ರಿಂದ 2:30 ತನಕ ಊಟದ ವಿರಾಮ ಇರುತ್ತೆ. ಊಟದ ನಂತರ ಸಂಶೋಧನಾ ಪ್ರಬಂಧಗಳ ಬಗ್ಗೆ ಹೇಗೆ ನಡೆಸೋದು ಅನ್ನೋದ್ರ ಬಗ್ಗೆ ಮತ್ತು ಭಾಷಾಧ್ಯಯನ ಅನ್ನೋದ್ರ ಬಗ್ಗೆ ಒಂದು ಉಪಯುಕ್ತವಾದ ಮಾಹಿತಿನ ಉಪನ್ಯಾಸವನ್ನು ಡಾಕ್ಟರ್ KV Narayana ಅವರು ಇಲ್ಲಿ ಕೊಡ್ತಾ ಇದ್ದಾರೆ. ಇದರಲ್ಲಿ 2:30ರಿಂದ 3:30 ತನಕ ಉಪನ್ಯಾಸದ ಒಂದು ಹಂತ ಆಗುತ್ತೆ. 3:30ರಿಂದ 10 ನಿಮಿಷದ ಒಂದು ಚಹಾ ವಿರಾಮ ಇರುತ್ತೆ, ಕಾಫಿ ಬ್ರೇಕ್. ಅದಾದಮೇಲೆ ಇದು ಪ್ರಶ್ನೋತ್ತರ ಮತ್ತು ಮುಂದಿನ ದಾರಿ ಬಗ್ಗೆ ಚರ್ಚೆಗಳಾಗುತ್ತೆ. ಅದಾದ ನಂತರ 4:30ರಿಂದ 5 ಗಂಟೆ ಸಾಯಂಕಾಲ ಬಹುಮಾನ ವಿತರಣೆ ಕಾರ್ಯಕ್ರಮ ಇರುತ್ತೆ. ಈಗ ಮೊದಲಿಗೆ ದೀಪ ಬೆಳಗಿಸೋ ಮೂಲಕ ಈ ಕಾರ್ಯಕ್ರಮನ ನಾವು ಶುರು ಮಾಡೋಣ. ನಾನು ಡಾಕ್ಟರ್ KV Narayana ಅವ್ರನ್ನ ವೇದಿಕೆಗೆ ಕರೀತಾ ಇದ್ದೀನಿ. ಮತ್ತು CS Ramachandra, doctor CS Ramachandra ಅವರು ಮತ್ತು ಬನವಾಸಿ ಬಳಗದ ಕಿರಣ್ ಅವರು ವೇದಿಕೆಗೆ ಬಂದು ದೀಪ ಹಚ್ಚಬೇಕಾಗಿ ಕೇಳ್ಕೊಳ್ತೀನಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.